ಹಾಯ್, ಹಲೋ, ನಮಸ್ಕಾರ. Welcome back to my channel. ಊರಿಂದ ನೆಂಟರು ಬಂದಿದ್ದರು. ಊರಿಂದ ಬಂದರು ಅಂತಂದರೆ ಊರಿಂದ ಖಾಲಿ ಕೈಲಂತೂ ಬರಲ್ಲ. ಸೊಪ್ಪು ಸದ್ದೆ ಏನು ಸಿಗುತ್ತೆ ಅದನ್ನೆಲ್ಲ ತೊಗೊಂಡು ಬರ್ತಾರೆ. ಹಂಗೆ ನಮ್ಮನೇಲೂ ಕರಿಬೇವು, ನುಗ್ಗೆ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಬಿಡಿಸ್ಕೊಂಡು ಕೂತಿದ್ರು ಅವರೆಲ್ಲ. ನಾನು ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೆ. ನುಗ್ಗೆ ಸೊಪ್ಪು ಮತ್ತು ಕರಿಬೇವು ಎಲ್ಲ ತಂದಿದ್ದರು. ಹಾಗೆ ಸ್ವಲ್ಪ ಕಾಳು ಕಡ್ಡಿ ಅದು ಇದು ಅಂತ ಏನೇನೋ ತೊಗೊಂಡು ಬಂದಿದ್ದರು. ಸ್ವಲ್ಪ ಸೊಪ್ಪನ್ನ ಬೇಯಿಸೋಣ ಅಂತ ಹೇಳ್ಬಿಟ್ಟು ರಾತ್ರಿ ಊಟಕ್ಕೇ ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಇದು ಮಾರನೇ ದಿನ ಎದ್ಬಿಟ್ಟು ಬೆಳಗ್ಗೆ ಎತ್ತಿದ್ರು ಹುಳ್ಳಿಕಾಳು ಎಲ್ಲ ತಗೊಂಡು ಬಂದಿದ್ರಲ್ಲ, ಅವನ್ನೆಲ್ಲ ಒಬ್ಳಿಗೆ ಕ್ಲೀನ್ ಮಾಡೋಕ್ಕಾಗಲ್ಲ, ನಿನಗೆ ಕೊಡು, ನಾವು ಕ್ಲೀನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಕ್ಲೀನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಸುಮಾರು ಒಂದು ಸೇರು ಹುಳ್ಳಿಕಾಳನ್ನ ಆಯೋದು 2 ಅವರ್ ಆಯಿತು ಅವರಿಬ್ಬರು ಆಯೋದು. ನಾನು ನಾನ್ ವೆಜ್ ಏನಾರು ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಅದು ಇದು ಎಲ್ಲ ಹೆಚ್ಕೊತಾ ಇದ್ದೆ. ಅವರು ಕಾಳು ಕಡ್ಡಿ ಆಯ್ತಾಯಿದ್ರು. ನಾನು ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ಚಿಕನ್ ತೊಗೊಂಡು ಬಂದಿದ್ದರು ನಮ್ಮ ಮನೇಲಿ. ಮಕ್ಕಳು ಮಟನ್ ಎಲ್ಲ ತಿನ್ನಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಚಿಕನ್ ಅಂದರೆ ಇಷ್ಟಪಡ್ತಾರಲ್ವ, ಅವರು ತಿಂತಾರೆ ಅಂತ ಹೇಳ್ಬಿಟ್ಟು ಚಿಕನೇ ತೊಗೊಂಡು ಬಂದಿದ್ದರು. ನಾನು ಚಿಕನ್ ಸಾಂಬಾರು ಹಾಗೆ ಕಾಳು, ನಾವು ಬಾಯ್ಲರ್ ಕೋಳಿಗಿನ್ನ ಪಾರಂ ಕೋಳಿನ ತುಂಬ ಇಷ್ಟಪಡ್ತೀವಿ. ಬಾಯ್ಲರ್ ಕೋಳಿ ತಿಂದರೆ ಆಗಲ್ಲ, ಹೊಟ್ಟೆ ಎಲ್ಲ ನೋವು ಬಂದುಬಿಡುತ್ತೆ. ಅದಕ್ಕೆ ಇನ್ನು ಪಾರಂ ಕೋಳಿ ತಂದಮೇಲೆ ಕಳ್ಪುಡಿ ಮಾಡಲಿಲ್ಲ ಅಂದರೆ ಹೆಂಗೆ ಅಲ್ವಾ, ಹಂಗಾಗಿ ಕಳ್ಪುಡಿನೂ ಕೂಡ ಮಾಡ್ತಾಯಿದ್ದೆ. ಒಂದು ಕಡೆ ಸಾಂಬಾರು, ಒಂದು ಕಡೆ ಕಳ್ಪುಡಿ ಎರಡನ್ನೂ ಮಾಡ್ತಾಯಿದ್ದೆ. ಇನ್ನು ಬೆಳಗ್ಗೆನೇ ತೊಗೊಂಡು ಬಂದಿದ್ದರು ನಮ್ಮ ಮನೆಯವರು. ಅಂದರೆ ಟಿಫನ್ ಆದ ತಕ್ಷಣವೇ ನಾನು ಅಡುಗೆನ ಮಾಡೋಕ್ಕೆ ಶುರು ಮಾಡಿದ್ದೆ. ಅಂದರೆ ಅವಳು ನೆಂಟರು ಬಂದಿದ್ದಾರಲ್ವ, ಅದರಲ್ಲಿ ಒಬ್ಬರು ನಮ್ಮ ಅತ್ತೆದೇ, ಇನ್ನೊಬ್ಬರು ಅವ್ರ ತಂಗಿ ಮಗಳು. ಅವಳು ಮೊದಲನೇ ಸಲ ಬೆಂಗಳೂರಿಗೆ ಬಂದಿರೋದು. ಹಾಗಾಗಿ ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬೇಗ ಬೇಗ ಅಡುಗೆ ಎಲ್ಲ ಮಾಡಿ, ಮಕ್ಕಳಿಗೆ ಹಾಫ್ ಡೇ ಇತ್ತಲ್ವ ಸ್ಕೂಲು, ಅವರು ಬಂದುಬಿಡ್ತಾರೆ 12:30 ಒಳಗಡೆ ಅಂತೇಳ್ಬಿಟ್ಟು ಬೇಗ ಬೇಗ ಅಡುಗೆನೇ ಮುಗಿಸೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಎಲ್ಲರೂ ಹೊರಗಡೆ ಹೋಗೋಣ ಅಂತೇಳಿ. ಇವಾಗ ಸಾಂಬಾರು ಎಲ್ಲ ರೆಡಿ ಮಾಡಿಟ್ಬಿಟ್ರೆ ಬಂದು ಮಕ್ಕಳು ಬರೋ ಅಷ್ಟರಲ್ಲಿ ರೈಸ್ ಎಲ್ಲ ಮಾಡ್ಕೊಬಿಡ್ಬೋದು, ಬೇಕು ಅಂದರೆ ಮುದ್ದೆನೂ ಮಾಡ್ಕೊಬಿಡ್ಬೋದಲ್ವ ಅಂತೇಳ್ಬಿಟ್ಟು ಪಟ ಪಟ ಅಂತ ತಿಂಡಿ ಆದ ತಕ್ಷಣವೇ ಮಾಡ್ತಾಯಿದ್ದೆ. ಅವರು ಕಾಳೆಲ್ಲ ಆಯ್ದಾದಮೇಲೆ ಅಕ್ಕಿ ಎಲ್ಲ, ಅಂದರೆ ಊರಿಗೆ ಹೋಗಿದ್ನಲ್ಲ ನಾನು, 2 ತಿಂಗಳಾಗಿತ್ತು ಊರಿಗೆ ಹೋಗಿ, ಅಕ್ಕಿ ಎಲ್ಲ ಹುಳ ಆಗ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತೀವಿ, ಬಿಳೆ ಹುಳ ಆಗ್ಬಿಟ್ಟಿತ್ತು. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ, ನೀನು ಅಡುಗೆ ಮಾಡ್ಕೊ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಅದನ್ನೆಲ್ಲ ಇಸ್ಕೊಂಡಿದ್ರು. ನಾನು ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ, ಅವರೆಲ್ಲ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದರು. ಸರಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹೋಗೋಣ ಹೊರಗಡೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಿದ್ವಿ. ಎಲ್ಲಿಗೆ ಹೋಗೋಣ ಅಂತ ಇನ್ನೂ ಪ್ಲ್ಯಾನ್ ಮಾಡಿರಲಿಲ್ಲ. ಒಟ್ನಲ್ಲಿ ಎಲ್ಲರೂ ಹೋಗಬೇಕು ಅನ್ನೋದೊಂದು ಪ್ಲ್ಯಾನ್ ಇತ್ತು ಅಷ್ಟೇ. ಒಟ್ನಲ್ಲಿ ಅಡುಗೆ ಒಂದು ಬೇಗ ಆಗಿಬಿಟ್ರೆ ಎಲ್ಲ ಮುಗಿಯುತ್ತಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ತಾ ಇದ್ದೆ. ಇದನ್ನೆಲ್ಲ ವಿಡಿಯೋ ಮಾಡಬೇಕು ಅಂತ ಏನಿಲ್ಲ, ಯಾಕೆ ಅಂತಂದರೆ ಯಾರೂ ವೀಡಿಯೋಸ್ಗಳೇ ನೋಡಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡಲ್ಲ ನಮ್ಮಂಥವ್ರಿಗೆ. ಅಂದರೆ ಬೆಳೆದಿರೋರನ್ನೇ ಬೆಳೆಸೋದು ಜಾಸ್ತಿ ನಮ್ಮ ಜನ. ಅವ್ರು ಸುಮ್ಮನೆ ಕೂತಿದ್ರು ನಿಂತಿರೋದು ಹಾಕಿದ್ರೂ ಕೂಡ ಅವ್ರ ವೀಡಿಯೋಗಳನ್ನ ನೋಡ್ತಾರೆ. ನಾವು ಏನು ಮಾಡಿದ್ರು ನಮ್ಮ ವೀಡಿಯೋಗಳನ್ನ ನೋಡಲ್ಲ. ಹಂಗೆ ಬೇಜಾರಾಗ್ತಿತ್ತು, ವೀಡಿಯೋ ಏನು ಮಾಡೋದು ಬೇಡ, ನಮ್ಮನ್ನ ಯಾರು ನೋಡ್ತಾರೆ ಅಂತ. ಸೊ ಇರಲಿ, ಸುಮ್ಮನೆ ಟೈಮ್ ಪಾಸಿಗಾದರೂ ಆಗುತ್ತಲ್ವ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಯಾರ್ಯಾರು ಹೊಸ್ದಾಗಿ ವೀಡಿಯೋನ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರ್, ಕಮೆಂಟ್ನ ಮಾತ್ರ ಮಿಸ್ ಮಾಡಬೇಡಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಎರಡನೇ ದಿನ, ಅವರು ನೈಟ್ ಬಂದಿದ್ದು, ಬೆಳಗ್ಗೆ ಇದು ವಿಡಿಯೋ, ಇದು 2 ದಿನದ ವಿಡಿಯೋ.